ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಫಸ್ಟ್, ನಾನು ಪ್ರತೀಕ್ಷಾ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ಆರೋಗ್ಯವನ್ನು ಚೆನ್ನಾಗಿದ್ರೆ ಲೈಫಲ್ಲಿ ಏನ್ ಬೇಕಾದ್ರೂ ಮಾಡಬಹುದು ಅಂತ ಕೂಡ ಹೇಳ್ತಾರೆ. ನಾವು ಆರೋಗ್ಯದ ಬಗ್ಗೆ ಸಾಕಷ್ಟು ಏನು ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡ್ಕೋಬೇಕು, ಸಾಕಷ್ಟು ಪ್ರಾಮುಖ್ಯತೆಯನ್ನ ಕೊಡಬೇಕು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಹೊಸ ಹೊಸ ಆರೋಗ್ಯ ಸಮಸ್ಯೆಗಳು ನಮ್ಮನ್ನ ಕಾಡೋಕೆ ಶುರು ಮಾಡಿದೆ. ಅಂತಹ ಆರೋಗ್ಯ ಸಮಸ್ಯೆಗಳ ಬಗ್ಗೆ ನಿಮಗೆ ತಿಳಿಸ್ಕೊಡುವ ಕಾರ್ಯಕ್ರಮವೇ ಹೆಲ್ತ್ ಸೆಂಟರ್. ವೀಕ್ಷಕರ, ಇವತ್ತಿನ ಕಾರ್ಯಕ್ರಮದಲ್ಲಿ GarbhaGudi I V F ಸೆಂಟರ್ನ fertility ಸ್ಪೆಷಲಿಸ್ಟ್ಗಳಾಗಿರುವಂತಹ ಡಾಕ್ಟರ್ ಅಪರ್ಣಾ ಹಾಗೂ ಡಾಕ್ಟರ್ ಅನಿತಾ ಮನೋಜ್ ಅವರು ನಮ್ಮ ಜೊತೆ ಇದ್ದಾರೆ. ಇವರಿಬ್ರು ಕೂಡ ಇವತ್ತಿನ ಸಂಚಿಕೆಯಲ್ಲಿ I V F treatment ಬಗ್ಗೆ, ಜೊತೆಗೆ I V F treatment ನಲ್ಲಿ ಫಿಸಿಕಲ್ ಫಿಟ್ನೆಸ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ಮಾತನಾಡ್ತಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ welcome ಮಾಡ್ಕೊಂಡು ಕಾರ್ಯಕ್ರಮ ಶುರು ಮಾಡೋಣ. ಇಬ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಅನಿತಾ ಮ್ಯಾಮ್, ಈ I V F treatment ಬಗ್ಗೆ ನಾವು ಸಾಕಷ್ಟು ಮಾಹಿತಿಯನ್ನ ಇವಾಗ ತಿಳಿದುಕೊಂಡಿದ್ವಿ. ಗರ್ಭಗುಡಿಯ ಹಲವರು fertility ಸ್ಪೆಷಲಿಸ್ಟ್ಗಳು ಬಂದು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ತಿಳಿಸ್ಕೊಟ್ಟಿದ್ರು. ಬಟ್ ಈ ಫಿಸಿಕಲ್ ಫಿಟ್ನೆಸ್ ಇವಾಗಂತೂ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಲ್ಲಿರುವಂತಹ ವಿಚಾರ. ಎಲ್ಲರೂ ಕೂಡ ಫಿಸಿಕಲ್ ಫಿಟ್ನೆಸ್ ಮೇಂಟೈನ್ ಮಾಡಬೇಕು, ನಾನು ಸಣ್ಣ ಆಗ್ಬೇಕು, ನಾನು ದಪ್ಪ ಆಗ್ಬೇಕು ಅಂತ ಫಿಟ್ನೆಸ್ ಬಗ್ಗೆ. ಈ ಫಿಸಿಕಲ್ ಫಿಟ್ನೆಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ I V F ಟ್ರೀಟ್ಮೆಂಟ್ಗೆ?
ಯಾ, ತುಂಬ ಇಂಪಾರ್ಟೆಂಟ್ ಕ್ವೆಶನ್ನು. Because ತುಂಬ ಜನಕ್ಕೆ, ನಮ್ಮ ಜನಗಳಿಗೆ ಈ ಫಿಸಿಕಲ್ ಫಿಟ್ನೆಸ್ ಬಗ್ಗೆ ಐಡಿಯಾನೇ ಇಲ್ಲ. Maybe it is present trending thing ಇರ್ಬೋದು, but it is only in the younger generation. ಸ್ವಲ್ಪ ಈಗ ನಮ್ಮ ಜನ್ರೇಷನ್ ಬಂದ್ರೂ ಅದರ ಮುಂಚಿನ ಜನ್ರೇಷನ್ಸು ಅವರಿಗೆ ಅಷ್ಟೊಂದು ಐಡಿಯಾ ಇಲ್ಲ. ಅಂದರೆ ಈ ಈ ಹೈಟ್ಗೆ ಇಷ್ಟೇ ವೆಯ್ಟ್ ಇರಬೇಕು ಹಾಗಿರುತ್ತೆ, ಲೈಕ್ ಹೆಲ್ದಿ ಫುಡ್ ಹ್ಯಾಬಿಟ್ಸ್ ಆಗಿರ್ಬೋದು, ಹೆಲ್ದಿ ಲೈಫ್ ಸ್ಟೈಲ್ ಆಗಿರ್ಬೋದು, ಅದು ತುಂಬ ಇಂಪಾರ್ಟೆಂಟು. ಈಗ ಸಾಕಷ್ಟು ದಂಪತಿಗಳು ಬರ್ತಾರೆ ಹಲವಾರು ಸಮಸ್ಯೆಗಳಿಂದ, ಮೇಯ್ನಾಗಿ ಲೈಕ್ ಸಂತಾನೋತ್ಪತ್ತಿ ಸಮಸ್ಯೆಗಳು. ಅವರಿಗೆ ನಾವು ಸಾಕಷ್ಟು ಬೇಸಿಕ್ ಟೆಸ್ಟ್ಗಳು ಮಾಡ್ತೀವಿ, ಅಡ್ವಾನ್ಸ್ ಟೆಸ್ಟ್ಗಳು ಮಾಡ್ತೀವಿ, ಎಲ್ಲಿ ಸಮಸ್ಯೆ ಇದೆ ಅಂತ ಕಂಡುಹಿಡಿತೀವಿ, ಅದಕ್ಕೆ ತಕ್ಕಂಗೆ ಟ್ರೀಟ್ಮೆಂಟ್ ಪ್ಲ್ಯಾನ್ ಮಾಡ್ತೀವಿ. ಅದು ನ್ಯಾಚುರಲ್ ಪ್ಲಾನ್, ನ್ಯಾಚುರಲ್ ಇಂಡಕ್ಷನ್ ಆಗಿರ್ಬೋದು, ಇಲ್ಲ I U I ಆಗಿರ್ಬೋದು, ಇಲ್ಲ I V F A ಆಗಿರ್ಬೋದು. ಸೊ ನಾವೇನು ಮಾಡ್ತೀವಿ, ಬೇಸ್ಡ್ ಆನ್ the reports, ರಿಪೋರ್ಟ್ಸನ್ನು ನೋಡಿಕೊಂಡು ಅದಕ್ಕೆ ತಕ್ಕಂಗೆ ಅವರ ದೇಹದಲ್ಲಿ ಏನು ಸಮಸ್ಯೆ ಇದೆ ಅಂತ ನೋಡಿಕೊಂಡು ಅದಕ್ಕೆ ಮೆಡಿಸಿನ್ಸ್ ಹಾಕ್ತೀವಿ, ಮಾತ್ರೆಗಳು, ಇಂಜೆಕ್ಷನ್ಸ್. ನಮ್ಮ ಕೈಯಲ್ಲಿರೋದು ಅಷ್ಟು. ಸೊ ದಂಪತಿಗಳ ಸೈಡಿಂದ ಅವ್ರು ಏನು ಮಾಡಬೇಕು, ಅವ್ರು ನಮಗೆ ಸಪೋರ್ಟ್ ಮಾಡಬೇಕು. ನಮ್ಮ ಟ್ರೀಟ್ಮೆಂಟ್ ಸಕ್ಸಸ್ ಆಗಬೇಕು ಅಂದರೆ ಬರೀ ಮಾತ್ರೆಗಳು, ಇಂಜೆಕ್ಷನ್ಸ್ ಮಾತ್ರ ಅಲ್ಲ ಕೆಲಸ ಮಾಡೋದು. ಸೊ there life style, ಅವ್ರು ಏನು ಮಾಡಬೇಕು, ಕರೆಕ್ಟಾಗಿ ಲೈಫ್ ಸ್ಟೈಲ್ ಫಾಲೋ ಮಾಡೋದು, ಕರೆಕ್ಟಾಗಿ ಫುಡ್ ಹ್ಯಾಬಿಟ್ಸು ಫಾಲೋ ಮಾಡೋದು, ಸ್ಟ್ರಿಕ್ಟಾಗಿ ಹೆಲ್ತ್ ಹಜಾರ್ಡಸ್ ಹ್ಯಾಬಿಟ್ಸಿಂದ ದೂರ ಇರೋದು, ಇವೆಲ್ಲ ತುಂಬ ಇಂಪಾರ್ಟೆಂಟು. ಸೊ ಅದೇನು, ಆ ಲೈಫ್ ಸ್ಟೈಲ್ ಏನು, ಆ ನ್ಯೂಟ್ರಿಷನಲ್ ಅಡ್ವೈಸ್ ಏನು, ಆ ಹ್ಯಾಬಿಟ್ಸ್ ಏನು, ಇವೆಲ್ಲನೂ ಇವತ್ತಿನ ಸಂಚಿಕೆಯಲ್ಲಿ ನಾವು ನೋಡೋಣ.
ಎಸ್, ಇನ್ನು ಅಪರ್ಣಾ ಮ್ಯಾಮ್, ಈ ಫಿಸಿಕಲ್ ಫಿಟ್ನೆಸ್ ಆಗಲೇ ಮ್ಯಾಮ್ ಹೇಳಿದ್ರು, ನಾವು ಅವರ ರಿಪೋರ್ಟ್ ನೋಡ್ಕೊಂಡು ಮೆಡಿಕೇಶನ್ಸ್ ಅನ್ನ ಕೊಡ್ತೀವಿ ಅಂತ. ಸೊ ಹೆಲ್ತ್ ಅಂತ ಬಂದಾಗ, ಫಿಟ್ನೆಸ್ ಅಂತ ಬಂದಾಗಲೂ ಕೂಡ ಅದಕ್ಕೆ ಒಂದು ಪರ್ಟಿಕ್ಯುಲರ್ ಮೆಷರ್ಸ್ ಇರುತ್ತೆ. ಅಂದ್ರೆ ಈ ಹೈಟ್ಗೆ ಇಷ್ಟೇ ವೆಯ್ಟ್ ಇರಬೇಕು ಅಂತ. ಬಟ್ ಇವಾಗೆಲ್ಲ ಫಿಟ್ನೆಸ್ ಅಂತ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ರೆ, ಸಣ್ಣ ಆಗೋದೇ ಒಂದು ಫಿಟ್ನೆಸ್, ಝೀರೋ ಫಿಗರ್ ಮೇಂಟೈನ್ ಮಾಡೋದೇ ಒಂದು ಫಿಟ್ನೆಸ್ ಅಂತ. ಸೊ I V F ಟ್ರೀಟ್ಮೆಂಟ್ಗೆ ಫಿಸಿಕಲ್ ಫಿಟ್ನೆಸ್ ಅಂತ ಬಂದಾಗ ಪರ್ಟಿಕ್ಯುಲರ್ ಆಗಿ ಇದೇ ತರ ಎಕ್ಸಸೈಸ್ ಮಾಡಬೇಕು ಅಂತ ಏನಾದರೂ ಇದೆಯಾ?
ಹೌದು, ಪರ್ಟಿಕ್ಯುಲರ್ ಎಕ್ಸಸೈಸಸ್ ಅಂತ ಇರುತ್ತೆ. ಈಗ ನಮ್ಮ ಸಂತಾನೋತ್ಪತ್ತಿ ಅಂತ ಬಂದರೆ ನಮಗೆ ಯೂಟ್ರಸ್ ಅಲ್ವಾ, ನಮ್ಮದು ಗರ್ಭಕೋಶ ಎಷ್ಟು ಚೆನ್ನಾಗಿ ಇಟ್ಕೋತೀವಿ, ಅದ್ರ ಜೊತೆಗೆ ನಮಗೆ ಯಾವ್ಯಾವ ಥರ ನಾವು ಟ್ರೀಟ್ಮೆಂಟ್ ತಗೊಂಡಾಗ ನಮಗೆ ಒಳ್ಳೆ ಮೊಟ್ಟೆ ಬರುವಂಥ ಸಾಧ್ಯತೆ ಇರುತ್ತೆ ಅನ್ನೋದೇ ನಮಗೆ ಈ fertility ಆಸ್ಪೆಕ್ಟಲ್ಲಿ ನಾವು ನೋಡ್ತಾ ಇರೋದು. ಸೊ ಒಂದಷ್ಟು ಎಕ್ಸಸೈಸ್ಗಳು ನಮಗೆ ಈ ಅಂಶನ ಇಂಪ್ರೂವ್ ಮಾಡಲಿಕ್ಕೆ ಅಂತ ಇರುತ್ತೆ. ಅಂತಂದರೆ ಬ್ಲಡ್ ಸರ್ಕ್ಯುಲೇಷನ್ ಯೂಟ್ರಸ್ಗಾಗಿರ್ಬೋದು, ಅಂಡಾಶಯಗಳಿಗಾಗಿರ್ಬೋದು, ಹೋದಾಗ ಒಳ್ಳೆ ಕ್ವಾಲಿಟಿ ಮೊಟ್ಟೆ ಆಗಿರ್ಬೋದು ಬರುವಂಥ ಸಾಧ್ಯತೆ ಹೆಚ್ಚಾಗತ್ತೆ. ಇದಕ್ಕೆ ಅಂತಲೇ ನಮ್ಮ ಹಾಸ್ಪಿಟಲ್ಸಲ್ಲಿ ನಮಗೆ ಇದಕ್ಕೆ ಫಿಸಿಕಲ್ ಟ್ರೈನರ್ಸ್ ಇದ್ದಾರೆ, ಯೋಗ ಟೀಚರ್ಸ್ ಇದ್ದಾರೆ, who can help you. ಅಂತಂದರೆ ನಿಮಗೆ ನಿಮ್ಮದು ಲೈಫ್ ಸ್ಟೈಲ್ಗೆ ಅಥವಾ ನಿಮಗೆ ವರ್ಕ್ ಹ್ಯಾಬಿಟ್ಸ್ಗೆ ಹೇಗಿದೆ, ನಿಮ್ಮದು ನೇಚರ್ಗೆ ಅಥವಾ ನಿಮ್ಮ ಹೈಟ್ಗೆ ಎಷ್ಟು ತೂಕ ಕಡಿಮೆ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತಾರೆ. ಈಗ ತೂಕ ಕಡಿಮೆ ಮಾಡ್ಕೊಳ್ಳೋದು ಒಂದೇ ಅಲ್ಲ. ಈಗ ಎಕ್ಸಾಂಪಲ್ ನಾನು ತುಂಬ ಜನ ನನ್ನ ಪೇಷಂಟ್ಸಿಗೆ ಹೇಳ್ತೀನಿ, ಈಗ ನಾನು ಒಂದು ಬೆಳೆ ಹಾಕಬೇಕು ಅಂತಂದರೆ ನಮಗೆ ಆ ಮಣ್ಣಿಂದು ಹದ ಹೇಗಿರಬೇಕು ಅಂತ ನಾವು ನೋಡ್ತೀವಿ, ಕರೆಕ್ಟ್ ಅಲ್ವಾ?
ಹೌದು.
ತುಂಬ ದಪ್ಪ ಇದ್ರೂ ನಮಗೆ ಮಣ್ಣು ತುಂಬ ಥಿಕ್ನೆಸ್ ಜಾಸ್ತಿ ಇದ್ರೂ ಅಷ್ಟು ಚೆನ್ನಾಗಿ ಬೆಳೆ ಕೊಡಲ್ಲ. ಅದೇ ರೀತಿ ನಾನು ಮರುಭೂಮಿಯಲ್ಲಿ ಹೋಗಿ ಬೆಳೆನ ಹಾಕ್ತೀನಿ ಅಂತಂದ್ರೂ ಕೊಡೋದಿಲ್ಲ. ಸೊ ಹಾಗಾಗಿ ನಮಗೆ ತುಂಬ ಬೊಜ್ಜಿನ ಅಂಶ ಜಾಸ್ತಿ ಇದ್ದಾಗ ಏನಾಗುತ್ತೆ, ಅದರದೇ ಆದ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಆಗಿರ್ಬೋದು, ಆ್ಯಡ್ ಆನ್ ಫ್ಯಾಕ್ಟರ್ಸ್ ಏನಾಗ್ಬೋದು, ಬೇಗನೆ ನಮಗೆ ಡಯಾಬಿಟಿಸ್ ಬರೋ ಸಾಧ್ಯತೆ, ಹೈಪರ್ ಟೆನ್ಷನ್ ಆಗಿರ್ಬೋದು, ಬಿ ಪಿ ಸಮಸ್ಯೆಗಳು, ಥೈರಾಯ್ಡ್ ಸಮಸ್ಯೆಗಳೆಲ್ಲ ಕಾಣಿಸ್ಕೊಳ್ಳುತ್ತೆ. ಅದೇ ರೀತಿ ನಾನು ತುಂಬ ಸಣ್ಣ ಇದ್ದರೆ ರಕ್ತಹೀನತೆ ತೊಂದರೆಗಳು ಅಲ್ವಾ, ಈ ನ್ಯೂಟ್ರಿಷನ್ ಪ್ರಾಬ್ಲಮ್ಸು. ಸೊ ಓವರ್ ನ್ಯೂಟ್ರಿಷನ್ನು ಒಳ್ಳೇದಲ್ಲ, ಅಂಡರ್ ನ್ಯೂಟ್ರಿಷನ್ನು ಒಳ್ಳೇದಲ್ಲ. ಸೊ ಇದಕ್ಕೆ ಅದೇ ತಕ್ಕನಾದ ನಾವು ಫಿಸಿಕಲ್ ಆಕ್ಟಿವಿಟಿ ಮಾಡಿಕೊಂಡು, ಜೊತೆಗೆ ಇದು ಯಾವುದೂ ನಾನು ನನ್ನ fertility ಪ್ರಾಬ್ಲಮ್ ಬಂದ ಮೇಲೆ ನಾನು ಮಾಡ್ತೀನಿ ಅನ್ನೋದಲ್ಲ. ಸೊ ಇದೆಲ್ಲನೂ ನಾವು ಚಿಕ್ಕ ವಯಸ್ಸಿಂದನೇ ನಾವು ಹೇಗೆ ನಾವು ಹೇಗೆ ನಮ್ಮ ಹಿರಿಯರನ್ನು ನೋಡಿಕೊಂಡು ನಾವೇನು ಕಲ್ತಿರ್ತೀವಿ ನಮ್ಮ ದಿನಚರಿಯಲ್ಲಿ, ಅದೇ ರೀತಿ ನಾವು ಹೇಗೆ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಪಾಸ್ ಆನ್ ಮಾಡ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಅನಿತಾ ಮ್ಯಾಮ್, ಈ ಫುಡ್ ಡಯಟ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ? Because ಇವಾಗ ಪ್ರೆಗ್ನೆನ್ಸಿ ಟೈಮಲ್ಲಿ ಕ್ರೇವಿಂಗ್ಸ್ ಅಂತ ಏನೇನೋ ತಿನ್ನೋದು ಜಾಸ್ತಿ, ಓಕೆ, ಏನೋ ಬಾಣಂತನ ಬಾಣ್ತಿ ಕ್ರೇವಿಂಗ್ಸ್ ಜಾಸ್ತಿ ಇರುತ್ತೆ, ಸೊ ಹಾಗಾಗಿ ಕೊಡಬೇಕು ಅಂತ. ಈ I V F treatment successful ಆಗಬೇಕು ಅಂದ್ರೆ ಪ್ರಾಪರ್ ಡಯಟ್ ಇರಬೇಕು, ಯಾವ ರೀತಿ ಆಗಿರ್ಬೇಕು ಫುಡ್ ಡಯಟ್?
ಇದು ಒಂದು ಕಾಮನ್ ಕ್ವೆಶನ್ ಆ್ಯಕ್ಚುಲಿ, ಎಲ್ಲರಿಗೂ ಅದೇ ಡೌಟ್, ಇದು ತಿನ್ಬೋದು ಅದು ತಿನ್ ನಾವೇ ಒಂದು ಲಿಸ್ಟ್ ಕೊಟ್ಟಿರ್ತೀವಿ, ಒಂದು ದೊಡ್ಡ ಲಿಸ್ಟೇ ನಾವೇ ಕೊಟ್ಟಿರ್ತೀವಿ, ಇದು ತಿನ್ನಬೇಡಿ ಅದು ತಿನ್ನಬೇಡಿ ಅಂತ. ಅದನ್ನ ಆನ್ ಟಾಪ್ ಆಫ್ that ಮತ್ತೆ ಅವ್ರು ಕೇಳ್ತಾರೆ, ಮತ್ತೆ ಮೆಸೇಜಸ್ಸು ಮತ್ತೆ ಕಾಲ್ಸು, ಇದು ತಿನ್ಬೋದಾ ಅದು ತಿನ್ಬೋದಾ ಅಂತ. ಆ್ಯಕ್ಚುಲಿ ಅಂಥ ರಿಸ್ಟ್ರಿಕ್ಷನ್ಸ್ ಏನೂ ಇಲ್ಲ, ಅಂಥ ದೊಡ್ಡ ರಿಸ್ಟ್ರಿಕ್ಷನ್ಸ್ ಏನೂ ಇಲ್ಲ. ನಾರ್ಮಲ್ ಆಗಿ healthy life style, healthy food habits ಅಂದಮೇಲೆ ಎಲ್ಲರೂ ಏನು ಫ್ರೆಶ್ ಆಗಿ ಸಿಗೋ ಫ್ರೂಟ್ಸು, ವೆಜಿಟೇಬಲ್ಸು, ಹಣ್ಣು ತರಕಾರಿಗಳು ಚೆನ್ನಾಗಿ ತೊಗೋಬೇಕು, ಫ್ಲೂಯಿಡ್ಸ್ ಚೆನ್ನಾಗಿ ತೊಗೋಬೇಕು. <clears throat> Fluids ಅಂದರೆ ಬರೀ ನೀರಿನ ಆಹಾರ ಅಂತ ಏನಲ್ಲ, like other fluids also, fresh fruit juices ಆಗಿರ್ಬೋದು, ಬಟರ್ ಮಿಲ್ಕ್ ಮಜ್ಜಿಗೆ ಆಗಿರ್ಬೋದು, ಟೆಂಡರ್ ಕೋಕೋನಟ್ಟು, ಈ ಥರ ಹಲವಾರು ಫ್ರೆಶ್ ಫ್ಲೂಯಿಡ್ಸು ಫ್ಲೂಯಿಡ್ಸ್ ಜಾಸ್ತಿ ತೊಗೋಬೇಕು. And fresh fruits and vegetables. ಅದ್ರ ಜೊತೆ ಜಂಕ್ ಫುಡ್, ಫಾಸ್ಟ್ ಫುಡ್ ಇವೆಲ್ಲ ಅವಾಯ್ಡ್ ಮಾಡಬೇಕು. Mainly deeply oil fried items we should avoid. And ಲೈಕ್ ಲೇಟಾಗಿ ಡಿನ್ನರ್ ಮಾಡೋದು, ಇಮಿಡಿಯೇಟಾಗಿ ನಿದ್ದೆ ಮಾಡೋದು, ಆ ಹೆಲ್ತಿ ಹ್ಯಾಬಿಟ್ಸ್ ಇರಬೇಕು. ಸೊ ಆ್ಯಂಡ್ ಒಂದೇ ಸತಿ ಇಷ್ಟು ತಿನ್ಬಿಡೋದು ಆ ಥರ ಎಲ್ಲ ಮಾಡ್ಬೋದು. ಲೈಕ್ how is three times ಇಷ್ಟಿಷ್ಟು ತಿನ್ನಬೇಕು ಅಂತ ಏನಿಲ್ಲ. ತಟ್ಟೆ ತುಂಬಿಸ್ಕೊಂಡು ತಿನ್ನೋದು ಆ ಥರ ಏನೂ ಬೇಕಾಗಿಲ್ಲ. ಸ್ವಲ್ಪ ಸ್ವಲ್ಪ ಅಷ್ಟು ಹೊಟ್ಟೆ ತುಂಬೋಷ್ಟು ಸಾಕು, ಜಸ್ಟ್ ತಿನ್ಬಿಡೋದು. ಲೈಕ್ ಆರ್ ಮತ್ತೆ two hours once small frequent meals will always help. ಮತ್ತು more than like after seven or eight o'clock ಜಾಸ್ತಿ ತಿನ್ನಬಾರ್ದು. And rice items, like more carbohydrates, especially carbohydrate rich foods ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಪ್ರೋಟೀನ್ ರಿಚ್ ಫುಡ್ ಜಾಸ್ತಿ ತೊಗೋಬೇಕು with more of fluids. So ಇದ್ರ ಜೊತೆ ಇವರ ಫಿಸಿಕಲ್ ಆ್ಯಕ್ಟಿವಿಟಿ ಇವೆಲ್ಲನೂ ಇದ್ದೇ ಇರುತ್ತೆ. ಫ್ಯೂ ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಅದೂ not very necessary, like papaya, pineapple ಇಂಥದ್ದೆಲ್ಲ ನಾವು ತಗೋಬೇಡಿ ಅಂತ ಹೇಳ್ತೀವಿ. ಸೊ that like proven ಏನೂ ಇಲ್ಲ, but still we try to avoid, why to take risk ಅಂತ ಅಷ್ಟೇ ಹೊರತು ಟೂ ಮೆನಿ ರಿಸ್ಟ್ರಿಕ್ಷನ್ಸ್ ಏನೂ ಇಲ್ಲ. There are no too many restrictions for physical activity, no too many restrictions for food habits or anything.
Aparna ma'am, natural ಆಗಿ ಕನ್ಸೀವ್ ಆಗೋದಕ್ಕೂ ಈಗ I V F treatment ಮೂಲಕ ಕನ್ಸೀವ್ ಆಗೋದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಸೊ ಹಾಗಾಗಿ ಫುಡ್ ಹ್ಯಾಬಿಟ್ಸು ಮತ್ತು ಫಿಸಿಕಲ್ ಫಿಟ್ನೆಸ್ ಎರಡಕ್ಕೂ ಕಂಪೇರ್ ಮಾಡಿದ್ರೆ ಡಿಫ್ರೆನ್ಸ್ ಇರುತ್ತೆ ಅಥವಾ ಎರಡು ಸೇಮ್?
ಸೊ ಈಗ ತಾನೇ ಅನಿತಾ ಮ್ಯಾಮ್ ಹೇಳ್ದಂಗೆ ನಮಗೆ ಆದಷ್ಟು ಏನು ವ್ಯತ್ಯಾಸ ಇಲ್ಲ. ಈಗ ಇದನ್ನೇ ನೀವು ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷದ ಹಿಂದೆ ಕೇಳಿದ್ರೆ ಈ ಪ್ರಶ್ನೆ ಬರ್ತಿತ್ತಾ? ಇಲ್ಲ ಅಲ್ವಾ? ನಮ್ಮ ತಾಯಿ ಆಗಿರ್ಬೋದು, ನಮ್ಮ ಅಜ್ಜಿ ಆಗಿರ್ಬೋದು, ಅವರೆಲ್ಲ ಸಾಮಾ ಸರ್ವೇ ಸಾಮಾನ್ಯ, ಎಲ್ಲ ಊಟ ಮಾಡ್ತಾ ಇದ್ರು, ಮನೇಲಿ ಮಾಡೋ ಅಡುಗೆಗಳು ಜೊತೆಗೆ ಅವ್ರ ಪಾಡಿಗೆ ಅವ್ರ ದಿನಚರಿ ಎಲ್ಲ ಫಾಲೋ ಮಾಡ್ತಾ ಇದ್ರು. ಯಾರೂ ಏನೋ ನಾನು ಕನ್ಸೀವ್ ಆಗಿದ್ದೀನಿ ಅಂದ ತಕ್ಷಣ ಬೆಡ್ ರಿಡನ್ ಆಗ್ತಾ ಇರಲಿಲ್ಲ, ಅವ್ರ ಕೆಲಸ ಮಾಡೋದನ್ನೆಲ್ಲ ನಿಲ್ಲಿಸ್ತಾ ಇರಲಿಲ್ಲ, ಕರೆಕ್ಟ್ ಅಲ್ವಾ? ಆದ್ರೆ ಈಗಿನ ಹೆಣ್ಮಕ್ಳಿಗೆ ಯಾಕೆ ಅಷ್ಟೊಂದು ಭಯ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈಗ ನಾನು ಕನ್ಸೀವ್ ಆಗಿದ್ದೆ, ಮೇಡಮು ಕನ್ಸೀವ್ ಆಗಿದ್ರು. I think ನಾ I think next day delivery ಅನ್ನೋ ತನಕ ಇಬ್ರು ಕೆಲಸ ಮಾಡ್ತಿದ್ವಿ, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ಯಾವ ಥರದ ಫಿಸಿಕಲ್ ರೆಸ್ಟ್ರಿಕ್ಷನ್ಸು ಬೇಕಿರೋದಿಲ್ಲ. ಆದ್ರೆ ನಮ್ಮ ದೇಹಕ್ಕೆ ಯಾವುದು ಸ್ಟ್ರೈನ್ ಆಗ್ತಿದೆ ಅನ್ನೋದು ನಮಗೆ ಗೊತ್ತಾಗತ್ತೆ, ಕರೆಕ್ಟ್ ಅಲ್ವಾ? ಸೊ ನೀವು ಈಗ ಈಗ ಇನ್ನೊಂದು ಪ್ರಶ್ನೆ ಏನು ಕೇಳ್ತಾರೆ ಅಂದ್ರೆ, ಕನ್ಸೀವ್ ಆಗೋಕ್ಕಿಂತ ಮುಂಚೆ ಏನೂ ಕೆಲಸ ಮಾಡ್ತಿರೋದಿಲ್ಲ, ಓಕೆನಾ? ಕನ್ಸೀವ್ ಆಗಿದ ತಕ್ಷಣ ಬರ್ತಾರೆ, ಮ್ಯಾಮ್ ನಾನು ಆ ಎಕ್ಸಸೈಸ್ ಮಾಡ್ಲಾ, ಈ ಎಕ್ಸಸೈಸ್ ಮಾಡ್ಲಾ ಅಂತ ಕೇಳ್ತಾರೆ. ಸೊ ನಾನು ಕೇಳ್ತೀನಿ, ಮುಂಚೆ ಎಲ್ಲ ಇದನ್ನ ಮಾಡಿದ್ರಾ ನೀವು ಅಂತ. ಇಲ್ಲ, ಮಾಡಿರ್ಲಿಲ್ಲ ಅಂತಾರೆ. ಸೊ ಹಾಗಾಗಿ it should be a pre pregnancy plan ಅನ್ನೋದು ಮುಂಚೆಯಿಂದನೂ ನೀವು ಏನೇನು ಫಿಸಿಕಲ್ ಆಕ್ಟಿವಿಟಿ ಮಾಡ್ತಿದ್ರಿ, ನೀವು ಹೆಲ್ದಿ ಫುಡ್, ಮೇಡಮ್ ಹೇಳ್ದಂಗೆ it should be fresh fruits and vegetables. ಈ ಇವತ್ತು ಅಡುಗೆ ಮಾಡಿರೋದನ್ನ ನಾಳೆ ತಿನ್ನೋದು, ನಾಳೆ ತಿನ್ನೋದು, ಫ್ರಿಡ್ಜಲ್ಲಿ ಇಟ್ಟು ತುಂಬ ದಿನ ಅದನ್ನ ಇಟ್ಕೊಂಡು ತಿನ್ನೋದು, ಆ ಥರದನ್ನೆಲ್ಲ I think they should avoid. So daily fresh cooked fruits, vegetables ಇರ್ಬೋದು, ಅದನ್ನೆಲ್ಲ ಸೇವನೆ ಮಾಡೋದು, ನೀರು ಚೆನ್ನಾಗಿ ಕುಡಿಯೋದು, ಸಿಂಪಲ್ ವಾಕಿಂಗ್. ಈಗ ಹೋಗಿ ದಿನಪೂರ್ತಿ ಹೋಗಿ ಜಿಮ್ಮಲ್ಲಿ ವರ್ಕೌಟ್ ಮಾಡಿ ಅಂತ ನಾವು ಯಾರೂ ಹೇಳ್ತಾ ಇಲ್ಲ, ಕರೆಕ್ಟ್ ಅಲ್ವಾ? ದಿನ ಬೆಳಗಿನ ಜಾವ ಬೇಗ ಎದ್ದೊಳೋದು, ಓಕೆನಾ? ಒಂದು ಇಪ್ಪತ್ತು ನಿಮಿಷ, ಅರ್ಧ ಗಂಟೆ ನಿಮ್ಮ ಫಿಸಿಕಲ್ ಆಕ್ಟಿವಿಟಿಗೆ, ಹೆಲ್ತ್ಗೆ ಅಂತ ನೀವು ಟೈಮ್ ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ. And it should be daily routine ಕೂಡ. ಸೊ ನೀವು ಮಾಡ್ತಾ ಇದ್ರೆ ನೆಕ್ಸ್ಟ್ ನಿಮ್ಮ ನೋಡಿಕೊಂಡು ನಿಮ್ಮ ಮನೇಲಿರೋರು ಎಲ್ಲರೂ ಫಾಲೋ ಮಾಡೋಕ್ಕೆ ಶುರು ಮಾಡ್ತಾರೆ.
ಇನ್ನು ಅನಿತಾ ಮ್ಯಾಮ್, ಬೆಂಗಳೂರಿಂದ ರಾಜಶ್ರೀ ಅಂತ ಕರೆ ಮಾಡಿದ್ದಾರೆ. ನಿಮ್ಮ GarbhaGudi I V F center treatment ತಗೊಂಡಿರೋರು, ಮಾತನಾಡ್ಸೋಣ. ನಮಸ್ತೆ ಮ್ಯಾಮ್.
ಮೇಡಮ್ ನಮಸ್ತೆ.
ನಮಸ್ಕಾರ, ಅನಿತಾ ಮ್ಯಾಮ್ ಇದ್ದಾರೆ, ಮಾತಾಡಿ.
ಹಾಂ ಅನಿತಾ ಮ್ಯಾಮ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ರಾಜಶ್ರೀ ಅವರೇ, ನೀವು ಹೇಗಿದ್ದೀರಾ?
ಹಾಂ ಮ್ಯಾಮ್ ಚೆನ್ನಾಗಿದ್ದೀನಿ.
ಹೇಳಿ ರಾಜಶ್ರೀ ಅವರೇ.
ಮ್ಯಾಮ್ ನಾನು ಈ ಒಂದು ನ್ಯೂಸ್ ಫಸ್ಟ್ ಚಾನೆಲ್ ಮುಖಾಂತರ ನಂದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ.
ಹ್ಞೂ
ನಾನು thirty three years old ma'am. ನನಗೆ ಫಸ್ಟ್ ಟೈಮ್ ನಾವು ಮ್ಯಾರೇಜ್ ಆಗಿ ಫೋರ್ ಇಯರ್ಸ್ ಆಗಿತ್ತು. ಸೊ ನಮ್ಗೇನು ಹೇಳಿದರು ಅಂತಂದರೆ, ನಾವು ಸ್ಟಾರ್ಟಿಂಗ್ ಒಂದು ತ್ರೀ ಇಯರ್ಸು ಬೇಬಿ ಪ್ಲಾನಿಂಗ್ ಮಾಡಿ ಮಗು ಮಾಡ್ಕೊಂಡಿರಲಿಲ್ಲ. ಮತ್ತೆ ನಾವೇನು ಮಾಡಿದ್ವಿ, ಓಕೆ ಮನೇಲೆಲ್ಲ ಫೋರ್ಸ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಚೆಕಪ್ಗಂತ ಹೋದ್ವಿ ಮೇಡಮ್. ನಾವಿರೋದು Bangalore ಲ್ಲೇ, ಬಟ್ ಹಸ್ಬೆಂಡ್ ಇರೋದು ಚಿಕ್ಕಮಗಳೂರು.
ಹ್ಞೂ
ಸೊ ಅಲ್ಲಿ ಹೋದಾಗ ನಮಗೆ ಅವರು ಎಲ್ಲ ಚೆಕಪ್ ಮಾಡಿ ಏನು ಹೇಳಿದ್ರು, ನಮ್ಗೊಂದು ಶಾಕಿಂಗ್ ಆಯಿತು. ಅಲ್ಲಿ ಏನು ಹೇಳಿದ್ರು ಅವರು, ನಿಮ್ಮದು ಎಗ್ ಕೌಂಟ್ ಕಂಪ್ಲೀಟ್ ಲೆಸ್ ಇದೆ, I V ಎಫ್ಗೆ ನೀವು ಹೋಗಬೇಕು ಡೈರೆಕ್ಟಾಗಿ ಅಂತ ಹೇಳಿದ್ರು.
ಎಗ್ ರಿಸರ್ವ್ ತುಂಬ ಕಡಿಮೆ ಇದೆ ಅಂತನಾ?
ಎಲ್ಲ ಬ್ಲಡ್ ನಾನು ಮಾಡಿಸಿದ್ದೆ.
ಹ್ಞೂ
ಹಾಂ ಮೇಡಮ್ ಹೌದು.
ಹ್ಞೂ
ಸೊ ಎಲ್ಲ ಚೆಕಪ್ಪಲ್ಲೂ ಎಲ್ಲ ನಾರ್ಮಲ್ ಇತ್ತು, ಶುಗರು ಬೇರೆದೆಲ್ಲ ಥೈರಾಯ್ಡ್ ನಾರ್ಮಲ್ ಇತ್ತು, ಬಟ್ ಆ ಎ ಎಮ್ ಎಚ್ ವ್ಯಾಲ್ಯೂ ತುಂಬ ಕಡಿಮೆ ಇತ್ತು, ಜೀರೋ ಪಾಯಿಂಟ್ ಟ್ವೆಂಟಿ ಸೆವೆನ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರು ಏನು ಹೇಳಿದ್ರು, ನೀವು I V F ಹೋದ್ರು ಕೂಡ ನಿಮ್ಮ ಎಗ್ಗಲ್ಲಿ ನಿಮ್ಮ ಮಗು ಆಗೋದೇ ಇಲ್ಲ, ನೀವು ಡೋನರ್ ಎಗ್ ಹೋಗಬೇಕು ಅಂತ ಹೇಳಿದ್ರು.
ಹ್ಞೂ ಓಕೆ. ಹ್ಞೂ
ಸರಿ, ನಮಗೆ ತುಂಬ ಬೇಜಾರಾಗ್ಬಿಟ್ಟು ನೆಕ್ಸ್ಟು ಇನ್ನೊಂದು ಹಾಸ್ಪಿಟಲ್ ತೋರಿಸಿದ್ವಿ.
ಹ್ಞೂ
ಅಲ್ಲೂ ಕೂಡ ಮ್ಯಾಮ್ ಆ ಒಂದು ರಿಪೋರ್ಟ್ ನೋಡಿ, ಎ ಎಮ್ ಎಚ್ ವ್ಯಾಲ್ಯೂ ನೋಡಿ ಅವ್ರು ಬೇರೆ ಇನ್ಯಾವುದೂ ಚೆಕಪ್ಪೇ ಮಾಡಿರಲಿಲ್ಲ ನಮಗೆ.
ನೋಡ್ದೇನೆ ಹಾಗೆ ಹೇಳಿದ್ರು.
ಹೌದು, ಡೈರೆಕ್ಟಾಗಿ ಅವರು ಏನು ವಿತೌಟ್ ಏನು ಟ್ರೀಟ್ಮೆಂಟ್ ಇಲ್ಲ, ಏನು ರಿಪೋರ್ಟ್ ಚೆಕ್ ಮಾಡಿಲ್ಲ, ಜಸ್ಟ್ ಆ ಒಂದು ಎ ಎಮ್ ಎಚ್ ವ್ಯಾಲ್ಯೂ ಇಟ್ಕೊಂಡು ಇಲ್ಲ ನೀವು I V ಎಫ್ಗೆ ಹೋಗಬೇಕು, ಡೋನರ್ ಎಗ್ಗೆ ಹೋಗಬೇಕು, ನಿಮ್ಮ ಸ್ವಂತ ಎಗ್ಗಲ್ಲಿ ನಿಮ್ಗೆ ಆಗಲ್ಲ ಅಂತ.
ಹ್ಞೂ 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 ಹ್ಞೂ
ಆ ಟೈಮಲ್ಲಿ ನಂಗೆ ತುಂಬ ಬೇಜಾರಾಗ್ಬಿಟ್ಟಿತ್ತು ಇಬ್ರಿಗೂ ಹಸ್ಬೆಂಡ್ ವೈಫ್ಗೆ.
ಹ್ಞೂ
ಸೊ ಆ ಟೈಮಲ್ಲಿ ನಾನು ಅನಿತಾ ಮ್ಯಾಮ್ದು ಯೂಟ್ಯೂಬಲ್ಲಿ ಟಿ ವಿ ನೈನ್ ಮುಖಾಂತರ ಒಂದು ಇಂಟರ್ವ್ಯೂ ನೋಡಿದೆ.
ಹ್ಞೂ ಹ್ಞೂ
ಅಲ್ಲಿ ಮ್ಯಾಮ್ ಹೇಳಿದ್ರು, ಇದು ಎಷ್ಟು best I V F centre, ಎಲ್ಲ ಕಪಲ್ಸು ಹೆದರ್ಕೊಳ್ತಾರೆ ಬರೋದಕ್ಕೆ ಹಾಸ್ಪಿಟಲ್ಗೆ, ಸರಿ ಒಂದ್ಸಲ ವಿಸಿಟ್ ಮಾಡಿ ನಾವು ಫಸ್ಟಿಂದ ನಿಮ್ಮನ್ನ ಡಯಾಗ್ನೋಸ್ ಮಾಡ್ತೀವಿ ಅಂತ ಮೇಡಮ್ ಧೈರ್ಯ ಕೊಟ್ಟರು ಆ ಒಂದು ಇಂಟರ್ವ್ಯೂ ಅಲ್ಲಿ.
ಹ್ಞೂ
ಸೊ ಅದಕ್ಕೆ ನಾನು ನಮ್ಮ ಹಸ್ಬೆಂಡ್ಗೆ ಹೇಳಿದೆ, ಸರಿ ಎಲ್ಲ ಕಡೆನೂ ಹೋಗಿ ಬಂದಿದ್ದೀವಿ ಒಂದು ಮೂರ್ನಾಲ್ಕು ಹಾಸ್ಪಿಟಲ್ಗೆ, ಇದೊಂದ್ಸಲಿ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ಫಸ್ಟ್ ಟೈಮು GarbhaGudi ಕಾಲ್ ಮಾಡಿದೆ ನಾಗರಬಾವಿಗೆ.
ಹ್ಞೂ
ಅಲ್ಲಿ ಅನಿತಾ ಮ್ಯಾಮ್ನ ಫಸ್ಟ್ ಟೈಮ್ ಚೆಕಪ್ ಮಾಡೋಕ್ಕೆ ಹೋಗಿದ್ವಿ ಮ್ಯಾಮ್. ಅಲ್ಲಿ ಹೋದ ತಕ್ಷಣನೇ ನಮಗೆ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅಂದರೆ ನಮಗೆ ಅದು ಹಾಸ್ಪಿಟಲ್ ಅಂತ ಫೀಲೇ ಆಗಿಲ್ಲ, ಯಾರೋ ಒಂದು ಫ್ಯಾಮಿಲಿ ಮೆಂಬರ್ಸ್, ಯಾರೋ ಫ್ಯಾಮಿಲಿ ಮನೆಗೆ ಹೋಗಿರೋ ಥರ ಫೀಲ್ ಆಯಿತು ನಮಗೆ.
ಹ್ಞೂ
ಅಲ್ಲಿ ನಾಗರಬಾವಿಲಿ ಅಟ್ಮಾಸ್ಫಿಯರ್, ಅಲ್ಲಿ ಎಲ್ಲ ನರ್ಸ್ ಆಗಿರ್ಬೋದು, ರಿಸೆಪ್ಷನ್ನು, ಬ್ಲಡ್ ಚೆಕಪ್ಪು, ಎಲ್ಲರಿಗಿಂತ ನಮ್ಮ ಅನಿತಾ ಮ್ಯಾಮ್ನ ನಾನು ಏಂಜಲ್ಲೇ ನೋಡ್ದಂಗೆ ಆಯಿತು. ಯಾಕಂದರೆ ಮ್ಯಾಮ್ ಕೈಗುಣ ಅಷ್ಟು ಚೆನ್ನಾಗಿದೆ, ನಂದು ಆಗೋದೇ ಇಲ್ಲ ಅಂತ ಹೇಳಿದ್ದು. ಮೇಡಮ್ ನನ್ನ ಫಸ್ಟು ಟೈಮ್ ಚೆಕಪ್ ಮಾಡಿದಾಗ ಜಸ್ಟ್ ಫಿಫ್ಟೀನ್ ಡೇಸ್ ಮೆಡಿಸನ್ ಕೊಟ್ಟರು ಅವರು. ನಂದು ನಮ್ಮ ಹಸ್ಬೆಂಡ್ ಎಲ್ಲ ಚೆಕಪ್ ಮಾಡಿದ್ರು. Okay, A M H value ಕಡಿಮೆ ಇದೆ ಅಮ್ಮ, ನೀನೇನು ಭಯ ಪಡಬೇಡ, ಸಪೋರ್ಟ್ ಮಾಡಿ ತುಂಬ ಎನ್ಕರೇಜ್ ಮಾಡಿದ್ರು ಅನಿತಾ ಮ್ಯಾಮ್. ನಾವು ಫಸ್ಟಿಂದ ನಿಮಗೆ ಟ್ರೀಟ್ಮೆಂಟ್ ಶುರು ಮಾಡ್ತೀವಮ್ಮ, ಫಸ್ಟು ಟ್ಯಾಬ್ಲೆಟ್ಸು ಮೆಡಿಸನಲ್ಲಿ ನೋಡೋಣ, ಆಮೇಲೆ iui ಮಾಡೋಣ, ಅದು ಆಗಿಲ್ಲ ಅಂದರೆ I V F ಹೋಗೋಣ ಅಂತ ಧೈರ್ಯ ಕೊಟ್ಟರು.
ಅಯ್ಯೋ.
ನಾವೇ ಮೇಡಮ್ ನಾಲ್ಕೈದು ಹಾಸ್ಪಿಟ್ಲಿಗೆ ಹೋಗಿದ್ದೀವಿ iui ಮಾಡಿಸ್ಕೊಬೇಕಂತ, ಒಬ್ಬರು ನಮಗೆ ಮಾಡೇ ಇಲ್ಲ.
ಹ್ಞೂ ಹ್ಞೂ
ಸೊ ಈ ಅನಿತಾ ಮ್ಯಾಮ್ ಏನು ಮಾಡಿದ್ರು, ಹದಿನೈದು ದಿನ ಟ್ರೀಟ್ಮೆಂಟ್ ಕೊಟ್ಟರು ma'am. Fifteen days only vitamin supplements, injection. First I U ಐಯಲ್ಲೇ ನಾನು ವಿತಿನ್ ಫಿಫ್ಟೀನ್ ಡೇಸು ನನಗೆ ಪಾಸಿಟಿವ್ ಬಂತು ಮ್ಯಾಮ್.
Congrats Rajashree. ಇವಾಗ
Thank you so much ma'am. ಎಲ್ಲ ನಿಮ್ಮ ಬ್ಲೆಸ್ಸಿಂಗು. ನೀವು ನನ್ನ ಟಚ್ ಮಾಡಿದ್ರೆ ಕೂಡ ನನಗೆ ನಿಜವಾಗ್ಲೂ ಅಲ್ಲಿ ದೇವರೇ ಬಂದು ಟಚ್ ಮಾಡೋ ಥರ ಇತ್ತು.
ಹ್ಞೂ
ಮತ್ತು ನೀವು ಭಯ ಎಲ್ಲ ಹೋಗಿಸ್ಬಿಟ್ರಿ. ಫಸ್ಟ್ ಡೇನೆ ನೀವು ಹೇಳಿದ್ರಿ, ಇಲ್ಲ ರಾಜಶ್ರೀ ನೀನು ಏನು ಟೆನ್ಷನ್ ಮಾಡ್ಕೋಬೇಡ ಅಮ್ಮ, ಎಲ್ಲ ಒಳ್ಳೇದಾಗುತ್ತೆ ಅಂತ. ಎದುರಿಸ್ಲಿಲ್ಲ ಬೇರೆ ಡಾಕ್ಟ್ರ್ ಥರ.
ಹ್ಞೂ
ಈ Bangalore ಲ್ಲೇ ಬೇರೆ I V F ಸೆಂಟ್ರಿಗೆ ನಾವು ಹೋಗಿದ್ದೆ ಎಕ್ಸ್ಪೀರಿಯನ್ಸ್ ಮೇಡಮ್, ಅಲ್ಲಿ ಬರೀ ಅಡ್ವರ್ಟೈಸ್ಮೆಂಟು, ಏನು ಬರೀ ಹೆದರ್ಸೋದು, ಅಡ್ವರ್ಟೈಸ್ಮೆಂಟ್ ಕೊಡೋದು, ಮತ್ತು ಏನು ಡಯಾಗ್ನೋಸೇ ಮಾಡಲ್ಲ ಅವರು. ಬಟ್ GarbhaGudi ಆ ಥರ ಇಲ್ಲವೇ ಇಲ್ಲ ಮ್ಯಾಮ್. ನಮ್ಮಂಥ ಎಷ್ಟೋ ಜನಕ್ಕೆ ಇದೊಂದು ಬೆಳಕಾಗಿದೆ. ಸೊ ನಾನು ಇವಾಗ six month healthy pregnancy, Anita ma'am ಕೈಗುಣದ ಮುಖಾಂತರ ಒಂದು ಮಿರಾಕಲ್ ಪ್ರೆಗ್ನೆನ್ಸಿ, ಅವ್ರು ನನ್ನ ಲೈಫಲ್ಲಿ ಏಂಜಲ್ಲು. ಸೊ ನಾನು ಅವ್ರಿಗೆ ತುಂಬ ತುಂಬ thanks ಹೇಳ್ತೀನಿ.
Congratulations. ಕಂಗ್ರ್ಯಾಚುಲೇಷನ್ಸ್ ರಾಜ ರಾಜಶ್ರೀ, ಒಳ್ಳೇದಾಗ್ಲಿ ನಿಮಗೆ. Thank you so much News First ಜೊತೆಗೆ ಮಾತನಾಡಿದ್ದಕ್ಕೆ. ಇನ್ನು ಮ್ಯಾಮ್, ಈ ಮೆಂಟಲ್ ಸ್ಟ್ರೆಸ್ ಅನ್ನುವಂಥದ್ದು, ಮಕ್ಳಾಗ್ತಿಲ್ಲ ಅನ್ನೋದೇ ಒಂದು ಸ್ಟ್ರೆಸ್ ಅಲ್ಲಿ ಇರ್ತಾರೆ. ಅಯ್ಯೋ ಮಕ್ಳಾಗ್ತಿಲ್ಲ, ಇಷ್ಟು ವರ್ಷ ಆದ್ರೂ ಮಕ್ಳಾಗ್ತಿಲ್ಲ ಅನ್ನುವಂಥ ಸ್ಟ್ರೆಸ್. ಇನ್ನೊಂದು I V F treatment ತಗೊಳ್ತಾ ಇದ್ವಲ್ಲ, ಇದರಿಂದ ಮಗು ಮಾಡ್ಕೊಳ್ತಿದ್ವಲ್ಲ ಅನ್ನುವಂಥದ್ದು ಇನ್ನೊಂದು mental stress. So I V F treatment successful ಆಗೋದಕ್ಕೆ ಮೆಂಟಲ್ ಸ್ಟ್ರೆಸ್ ಎಷ್ಟು ಇಂಪಾರ್ಟೆಂಟ್, ಅದನ್ನ ಮ್ಯಾನೇಜ್ ಮಾಡೋದು, ಅದನ್ನ ಬ್ಯಾಲೆನ್ಸ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ಹೌದು, ಇದು ಒಂದು ತುಂಬ ಕಾಮನ್ ಆಗಿ ನಾವು ನೋಡುವಂಥದ್ದು ಒಂದು ಸಿಚುಯೇಷನ್. ಸ್ಟ್ರೆಸ್ ಅನ್ನೋದು ಎಷ್ಟು ಸರ್ವೇ ಸಾಮಾನ್ಯ ಆಗೋಗ್ಬಿಟ್ಟಿದೆ ಈಗ ಅಂತಂದರೆ, ಬೆಳಗ್ಗೆ ಎದ್ದರೆ ಸ್ಟ್ರೆಸ್ಸು, ಕರೆಕ್ಟ್ ಅಲ್ವಾ? ರಾತ್ರಿ ಮಲ್ಕೋಬೇಕಾದ್ರೂ ಸ್ಟ್ರೆಸ್ಸು. ಯಾಕೆ ನಿದ್ದೆ ಮಾಡ್ತಿಲ್ಲ? ಸ್ಟ್ರೆಸ್ ಇದೆ ಮ್ಯಾಮ್, ನಿದ್ದೆ ಮಾಡೋಕ್ಕಾಗ್ತಿಲ್ಲ. ಬೆಳಗ್ಗೆ ಯಾಕೆ ಬೇಗ ಎದ್ದೊಳಕ್ಕಾಗ್ತಾ ಇಲ್ಲ ಮ್ಯಾಮ್? ಸ್ಟ್ರೆಸ್ಸಿಂದ ರಾತ್ರಿ ನಿದ್ದೆ ಮಾಡಲಿಲ್ಲ, ಬೆಳಗ್ಗೆ ಬೇಗ ಎದ್ದೊಳಕ್ಕಾಗ್ತಾ ಇಲ್ಲ. So it's become so common ಆಗೋಗಿದೆ ಅಂತಂದರೆ, ಈಗ ನಮ್ಮ ಮುಂದೆ ದಂಪತಿಗಳು ಬಂದು ಕೂತಿದ ತಕ್ಷಣ ಅವ್ರು ಅಷ್ಟು ಪ್ರೆಷರೈಸ್ಡ್ ಆಗಿರ್ತಾರೆ, ಕೂತಿದ ತಕ್ಷಣ they start crying. History ತೊಗೊಳಕ್ಕೆ ಶುರು ಮಾಡೋದಕ್ಕಿಂತ ಮುಂಚೆನೆ ಅಳಕ್ಕೆ ಶುರು ಮಾಡಿಬಿಡ್ತಾರೆ. ಅಂದರೆ ಅಷ್ಟು ಸೋಷಿಯಲ್ ಪ್ರೆಷರಲ್ಲಿ, ಅಂದರೆ ಒಂದು ಪ್ರೆಷರ್ ಕುಕ್ಕರಲ್ಲಿ ಇಟ್ಟರೆ ಹೇಗಿರ್ತೀವಿ ನಮ್ಮದು ತಲೆ, ಅಷ್ಟು ಪ್ರೆಷರ್ ಆಗಿರ್ತಾರೆ. ಸೊ ಅದು ಆ್ಯಕ್ಚುಲಿ ಒಳ್ಳೇದಲ್ಲ, ಓಕೆನಾ? ನಮ್ಮದು ದೇಹ ಆಗಿರ್ಬೋದು, ಆರ್ ಸೋಲ್, ಮೈಂಡ್, ಬಾಡಿ ಮೂರೂ ನಮಗೆ ಒಂದು ಸರ್ಕ್ಯುಲೇಷನಲ್ಲಿ ರಿದಮಲ್ಲಿ ಹೋಗ್ತಾ ಇರಬೇಕು. ಆಗಿದ್ದಾಗಲೇ ನಮಗೆ ಕನ್ಸೆಪ್ಷನ್ ಚಾನ್ಸಸ್, ಅಂದರೆ ಕನ್ಸೀವ್ ಆಗಲಿಕ್ಕೆ ಕೂಡ ಸಾಧ್ಯತೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇದಕ್ಕೆ ಅಂತ ಎಸ್ ಡೆಫಿನೆಟ್ಲಿ ನಮ್ಮಲ್ಲಿ ಕೌನ್ಸಿಲರ್ಸ್ ಇದ್ದಾರೆ, ಅವ್ರಿಗೆ ಹೆಲ್ಪ್ ಮಾಡಲಿಕ್ಕೆ. ನಾವು ಕೂಡ ಕೌನ್ಸಿಲಿಂಗ್ ಕೊಡ್ತೀವಿ, ಅವ್ರಿಗೆ ಹೇಗೆ is out ಮಾಡ್ಬೋದು. ಈಗ ನಮ್ಮದು ಒಂದು ಹಂತ ಆಗಿದ್ರೆ ನೆಕ್ಸ್ಟ್ ಇನ್ಯಾರು ರೋಲ್ ಮಾಡಬೇಕು? ಅವ್ರ ಪಾರ್ಟ್ನರ್ಸ್, ಸೋಫಾ ಅವ್ರ ಸ್ಪೌಸ್ ಅಂತ ಹೇಳಿ, ಗಂಡ ಹೆಂಡತಿ ಅಂತ ಬಂದಾಗ ಅವ್ರ ಪಾರ್ಟ್ನರ್ಸ್ ಅವ್ರಿಗೆ ಇದರಲ್ಲಿ ಸ್ಟ್ರೆಸ್ನ ರೆಡ್ಯೂಸ್ ಮಾಡಲಿಕ್ಕೆ ಅಂತ ಹೆಲ್ಪ್ ಮಾಡಬೇಕು. ಮನೇಲಿರೋ ಫ್ಯಾಮಿಲಿ ಮೆಂಬರ್ಸು ಪದೇ ಪದೇ ಕೇಳ್ತಾ ಇರೋದು, ಮಗು ಆಗ್ತಿಲ್ವಾ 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 ಅನ್ನೋದು, ಅಥವಾ ಅವರು they get abandon, ಅವ್ರು ಅವ್ರನ್ನೇ ಅವರು ಒಂದು ನಾಲ್ಕು ಗೋಡೆ ಮಧ್ಯೆ ಹಾಕ್ಕೊಂಡ್ಬಿಡ್ತಾರೆ, ಎಲ್ಲೂ ಹೋಗೋದಿಲ್ಲ, ಆಚೆಗೆ ಹೋಗಲ್ಲ. ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ನಾರ್ಮಲ್ ಆಗಿ ನೀವು ಹೇಗಿರ್ತೀರಾ, ಮದುವೆ ಅನ್ನೋದು ಒಂದು ಇದಾದಮೇಲೆ ಮಗು ಅನ್ನೋದು ನೆಕ್ಸ್ಟ್ ಹಂತ, ಅದು ಒಂದೇ ಅಲ್ಲ ಕಂಪ್ಲೀಟ್ ಆಗಿ ಅನ್ನೋದನ್ನು they have to understand. ಅದಕ್ಕೆ ಅಂತ ಹೆಲ್ಪ್ ಮಾಡಲಿಕ್ಕೆ ನಾವೆಲ್ಲ ಇರೋದು, ಕರೆಕ್ಟ್ ಅಲ್ವಾ? ಬಂದು ಎಷ್ಟು ಬೇಗ ಆಗಷ್ಟು ಅಷ್ಟು ಬೇಗ ಅವರು ಕನ್ಸಲ್ಟೇಷನ್ಸ್ ತೊಗೊಂಡು ಅದಕ್ಕೆ ನಾವು ಹೇಗೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಬೋದು ಅನ್ನೋದನ್ನು ನಾವು ಹೇಳ್ತೀವಿ. ಅದೇ ರೀತಿ ಎಸ್, ಸ್ಟ್ರೆಸ್ಫುಲ್ ಆಗಿ ಈ ಜರ್ನಿನ ನಾವು ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಅದನ್ನು is out ಮಾಡ್ಕೊಳ್ಳೇಬೇಕು. ಅದ್ರ ವಿಧಾನಗಳು ಹೇಗಿದೆ ಅನ್ನೋದು ನೀವು ಬಂದಾಗ ನಾವು ತಿಳಿಸ್ಕೊಡ್ತೀವಿ, ಓಕೆನಾ? ಸೊ ಈ ಸ್ಟ್ರೆಸ್ನ ಬ್ರೇಕ್ ಮಾಡೋದು again completely it's very important.
over Stress ಆದ್ರೆ I V F ಟ್ರೀಟ್ಮೆಂಟ್ಗೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ? ಟ್ರೀಟ್ಮೆಂಟ್ ತಗೊಳ್ಳುವಂಥ ಟೈಮಲ್ಲಿ ಏನಾದ್ರು ಪ್ರಾಬ್ಲಮ್ ಆಗುತ್ತಾ?
See, ಓವರ್ ಸ್ಟ್ರೆಸ್ ಅಂತಲ್ಲ, ನಾವು ಈಗ I V F journey ಅನ್ನೋದೇ ಒಂದು they think that it is stressful journey ಅಂತ. ಏಕಂತಂದರೆ ನಮ್ಮದು ಮೆಡಿಕೇಶನ್ಸ್ ಆಗಿರ್ಬೋದು, ಹಾಸ್ಪಿಟಲ್ ವಿಸಿಟ್ಸ್ ಆಗಿರ್ಬೋದು, ಆಲ್ರೆಡಿ they feel. ಈಗ ಯಾರೂ ಓ ನನ್ನ ಫ್ಯೂಚರಲ್ಲಿ ನನಗೆ fertility ಪ್ರಾಬ್ಲಮ್ ಬರುತ್ತೆ ಅಂತ ಯಾರು ಪ್ಲ್ಯಾನ್ ಮಾಡ್ಕೊಂಡು ಇಟ್ಕೊಂಡಿರಲ್ಲ ಅಲ್ವಾ? ಕರೆಕ್ಟ್ ಅಲ್ವಾ? This is ಅನ್ಫಾರ್ ಅಂದರೆ ಅವ್ರಿಗೆ ಗೊತ್ತಿಲ್ಲದೆ ಆಗುವಂಥದ್ದು. ಆ ಟ್ರೈ ಮಾಡ್ತಿರ್ತಾರೆ, ಆಗ್ತಿಲ್ಲ ಅಂತ ಬಂದಾಗ they they'll come to us. So ಈಗ ನನಗೆ ಮುಂದಕ್ಕೆ ನನಗೆ ಹೆಲ್ತ್ ಇನ್ಶೂರೆನ್ಸ್ ಅಂತ ಮಾಡಿಸ್ಕೋತೀವಿ, ನನಗೇನಾದರೂ ಓಲ್ಡ್ ಏಜಲ್ಲಿ ತೊಂದರೆ ಬಂದರೆ that is a planned thing. ಯಾರು ಮದುವೆ ಆಗಬೇಕಾದ್ರೆ ಎಸ್ ನನಗೆ fertility ಪ್ರಾಬ್ಲಮ್ ಬರುತ್ತೆ ಅಂತ ಯಾರು ಪ್ಲಾನ್ ಮಾಡ್ಕೊಳ್ಳಲ್ಲ. ಹಾಗಾಗಿ ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿರೋದ್ರಿಂದ they feel S ಇದು ಸ್ಟ್ರೆಸ್ಡ್ ಔಟ್ ಅನ್ನೋದಕ್ಕೆ ದೇ ಅವ್ರು ಅನ್ಕೊಳ್ಳೋಕೆ ಶುರು ಮಾಡ್ತಾರೆ. ಹಾಗಿದ್ದಾಗ ಬಂದು ಕನ್ಸಲ್ಟೇಷನ್ ತಗೊಂಡು ಅದಕ್ಕೆ ಏನು ಪರಿಹಾರ ಇದೆ ಅನ್ನೋದನ್ನ ತಿಳ್ಕೊಂಡ್ರೆ ಆದಷ್ಟು it's ice breaking.
ಹ್ಮ್ ಇನ್ನು ಅನಿತಾ ಮ್ಯಾಮ್, ನಾವು ಫಿಸಿಕಲ್ ಫಿಟ್ನೆಸ್ ಬಗ್ಗೆ ಮಾತನಾಡ್ತಾ ಇದ್ವಿ. ಈಗೆಲ್ಲ ಹೇಗಾಗ್ಬಿಟ್ಟಿದೆ ಅಂದ್ರೆ ಏನ್ ಜಿಮ್ಗೆ ಹೋಗ್ಬೇಕು ಅಥವಾ ಏನು ಡಯಟಿಷಿಯನ್ ಹತ್ರನೇ ಹೋಗ್ಬೇಕು ಅನ್ನೋದಿಲ್ಲ, ಮೊಬೈಲಲ್ಲೇ ಎಲ್ಲ ಸಿಗುತ್ತೆ. ಯಾರು ಕೂಡ ಅದಕ್ಕೆ ಪ್ರಾಪರ್ ಗೈಡೆನ್ಸ್ ಅಂತ ತಗೊಳ್ಳಲ್ಲ. ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಅವ್ರು ಯಾರೋ ಹೇಳಿದ್ರು, ಪಕ್ಕದ ಮನೆಯವ್ರು ಹೇಳಿದ್ರು, ಹೀಗೆ ಮಾಡ್ಬೇಕು ಹಾಗೆ ಮಾಡ್ಬೇಕು ಅಂತ ಮಾಡೋರೇ ಜಾಸ್ತಿ. ಸೊ ಈ ತರ ಫಿಸಿಕಲ್ ಫಿಟ್ನೆಸ್ಗೋಸ್ಕರ ಅಥವಾ ಮೆಂಟಲ್ ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ನಿಮ್ಮ GarbhaGudi I V F centre ಅಲ್ಲಿ ಸ್ಪೆಷಲಿಸ್ಟ್ಗಳು ಯಾರಾದ್ರೂ ಇದ್ದಾರಾ ಸರಿಯಾಗಿ ಗೈಡೆನ್ಸ್ ಕೊಡೋದಕ್ಕೆ?
ಎಸ್, ಡೆಫಿನೆಟ್ಲಿ ಇದ್ದಾರೆ. ಲೈಕ್ ನೀವು ಹೇಳ್ದಂಗೆ ಸೋಷಿಯಲ್ ಮೀಡಿಯಾ ಎಷ್ಟು ಹೆಲ್ಪ್ ಮಾಡುತ್ತೋ ಅಷ್ಟು ಕೆಟ್ಟದು ಮಾಡೋ ಚಾನ್ಸಸ್ ಇದೆ. Because ಎಲ್ಲಿ ಏನು ತಗೋಬೇಕು ಅದರಲ್ಲಿ ಸಾಕಷ್ಟು ಇನ್ಫಾರ್ಮೇಷನ್ ಇರುತ್ತೆ. ನಾನು ಇವಾಗ like I V F treatment ತಗೋತಿದ್ದೀನಿ, ಏನು ಎಕ್ಸಸೈಸ್ ಮಾಡಬೇಕು, ಏನು ಫುಡ್ ತಿನ್ನಬೇಕು, ಇಲ್ಲ ನನಗೊಂದು ಸಮಸ್ಯೆ ಬಂತು, ಒಂದು ಕೆಮ್ಮೇ ಬಂತು, ಕೆಮ್ಮು ಬಂದಿದೆ, ಏನು ಕಾಸಸ್ಸು ಅಂತ ಗೂಗಲಲ್ಲಿ ಹೊಡೆದು ನೋಡಿ ಎಷ್ಟು ರೀಸನ್ಸ್ ಬರುತ್ತೆ. ಟ್ಯೂಬರ್ಕ್ಲೋಸಿಸ್ ಇದು ಅದು ಮ್ಯಾಲಿಗ್ನೆನ್ಸಿವರೆಗೂ ತೋರಿಸ್ಬಿಡುತ್ತೆ. ನಮಗೇನು ಆಪ್ಟು, ನಮಗೆ ಏನು ಸೂಕ್ತ ಅನ್ನೋದು ತಗೊಳ್ಳೋ ಶಕ್ತಿ ನಮಗಿರಬೇಕು. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಬರುತ್ತೆ ಈ ಈ ಡಯಟ್ ಪ್ಲ್ಯಾನ್ಸು, ಈ ಪ್ಲ್ಯಾನು, ಇಂಟರ್ಮಿಟೆಂಟ್ ಫಾಸ್ಟಿಂಗು, ಇದು ಅದು, ಈ ಎಕ್ಸಸೈಸಸ್, ಆ exercises, they advise so many. ನಮಗೇನು ಸೂಕ್ತ? ನಾನಿವಾಗ I V F treatment ತಗೋತಾ ಇದ್ದೀನಿ ಮಕ್ಕಳಿಗೋಸ್ಕರ, ನಾನು ಈ ಯಾವ ಥರ ಎಕ್ಸಸೈಸಸ್ ಮಾಡಿದ್ರೆ ಟ್ರೀಟ್ಮೆಂಟ್ಗೂ ಹೆಲ್ಪ್ ಆಗುತ್ತೆ, ಪ್ಲಸ್ ನನ್ನ ದೇಹಕ್ಕೂ ಹೆಲ್ಪ್ ಆಗುತ್ತೆ. ಸೊ ದೈಹಿಕವಾಗಿ, ಮಾನಸಿಕವಾಗಿ, ಪ್ಲಸ್ ಭಾವನಾತ್ಮಕವಾಗಿ, emotional, physical, mental and emotional stress and physical burden, ಇದನ್ನ ಆಧ್ಯಾತ್ಮಿಕವಾಗಿ through a holistic or spiritual approach ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ, ಗರ್ಭಗುಡಿ ಉದ್ದೇಶ. ಇದಕ್ಕೋಸ್ಕರ ನಾವು we have very good experts in our center, yoga therapist, counsellor and nutrition specialist, plus ಬೇರೆ ಲೈಕ್ ಬೇರೆ ಮೊಡ್ಯಾಲಿಟೀಸ್ ಲೈಕ್ ಆಯುರ್ವೇದ ಇವನ್ನೆಲ್ಲ ಕೂಡ ಇಂಟಿಗ್ರೇಟ್ ಮಾಡಿಕೊಂಡು through this multi speciality approach or holistic approach we are trying to improve the outcome of not only I V F. Results ಪಕ್ಕಕ್ಕಿಡೋಣ, positive negative ಅನ್ನೋದು, at least it improves their physical and mental health and ಅವ್ರ quality of life also will increase. ಇದಕ್ಕೋಸ್ಕರ we have started a twenty one day yoga challenge ಅಂತ, which includes yoga asanas and counselling for their emotional and other stress to come down. So ಯಾರಾದರೂ they want to go ಅಂದರೆ ಟ್ರೀಟ್ಮೆಂಟ್ ಹೋಗೋರೆ ಅಂತ ಅಲ್ಲ, that we have divided also ಪರಿವರ್ತನ, ಸ್ಥಾಪನ, ಪೋಷಣ ಅಂತ they have divided the programs. ಪರಿವರ್ತನ ಅಂದರೆ whoever enrolls into the treatments, anyone like ನಾವಾಗಿರ್ಬೋದು, doctors ಆಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ಸ್ಕೂಲ್ ಗೋಯಿಂಗ್ ಆಗಿರ್ಬೋದು, or elders, men, kids, anyone can go through this program ಪರಿವರ್ತನ.
hmm ma'am, ಅದ್ರ ಬಗ್ಗೆ ಮಾತನಾಡ್ತೀನಿ. ಗೌರಿ ಅಂತ ಅಪರ್ಣಾ ಮ್ಯಾಮ್ ಜೊತೆ ಮಾತನಾಡೋದಕ್ಕೆ ಕರೆ ಮಾಡಿದ್ದಾರೆ. ನಮಸ್ತೆ ಮ್ಯಾಮ್. ಗೌರಿ ಅವರ ಧ್ವನಿ ಕೇಳಿಸ್ತಾ ಇದೆಯಾ?
ಹಲೋ. ಹಾಂ ಹಾಂ ಹೌದು ಮ್ಯಾಮ್.
ಅಪರ್ಣಾ ಮ್ಯಾಮ್ ಇದ್ದಾರೆ, ಮಾತನಾಡಿ.
ನಮಸ್ತೆ ಗೌರಿ,
ಹಾಂ, ನಮಸ್ತೆ ಮ್ಯಾಮ್.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಮ್ಯಾಮ್.
ಮಕ್ಳು ಹೇಗಿದ್ದಾರೆ?
ಮಕ್ಕಳು ತುಂಬ ಚೆನ್ನಾಗಿದ್ದಾರೆ ಮ್ಯಾಮ್.
ಆರೋಗ್ಯ ಚೆನ್ನಾಗಿದೆಯಾ ನಿಮ್ಮದು?
ಹೌದು ಮ್ಯಾಮ್, ಚೆನ್ನ ತುಂಬ ಚೆನ್ನಾಗಿದೆ.
ಹೇಳಿ ಗೌರಿ.
ತುಂಬ thanks madam, ಆಸ್ಪತ್ರೆ ಬಂದಮೇಲೆ ನಮಗೆ ತುಂಬಾ ಯೂಸ್ಫುಲ್ ಆಯಿತು.
ಮಕ್ಕಳಿಗೆ
ನಿಮ್ಮ ಜರ್ನಿ ಹೇಗಿತ್ತು ಗೌರಿ? GarbhaGudi I V F ಸೆಂಟರ್ಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಬೇಕಾದ್ರೆ ನಿಮ್ಮ ಜರ್ನಿ ಹೇಗಿತ್ತು?
ಜರ್ನಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಮಗೆ ಆಗುತ್ತೋ ಇಲ್ಲವೋ ಅನ್ನೋದೊಂದು ಕ್ಯೂರಿಯಾಸಿಟಿ ಮೇಲೆ ನಾವು ಹೋದ್ವಿ.
ಹ್ಮ್
ಬಟ್ ನಮ್ಗೆ ಅಲ್ಲಿ ಸಿಸ್ಟ್ರುಗಳು, ಡಾಕ್ಟ್ರು ಎಲ್ಲ, ಅಪರ್ಣ ಮೇಡಮ್ ಹೇಳಬೇಕು ಅಂತಂದರೆ ತುಂಬಾ ನಮ್ಮನ್ನು ಕೇರ್ ತೊಗೊಂಡು ತುಂಬ ಚೆನ್ನಾಗಿ ನೋಡಿದ್ರು.
ಹ್ಮ್
ನಮಗೆ ತುಂಬ ಯೂಸ್ಫುಲ್ ಆಯಿತು.
ಹ್ಮ್
ಹೋಗಿದ ತಕ್ಷಣ ನಮಗೆ ಒಳ್ಳೆಯ ರಿಸಲ್ಟ್ ಸಿಕ್ತು.
ಹ್ಮ್
ತುಂಬ ಹ್ಯಾಪಿಯಾಗಿದ್ದೀವಿ.
ಹ್ಮ್
ಬೇಬಿ ಆಯಿತು. ಬೇರೆ ಕಡೆ ಎಲ್ಲ ನಮಗೆ ತುಂಬ ಹೆದರಿಸಿದ್ರು, ಸ್ವಲ್ಪ ಪ್ರಾಬ್ಲಮ್ ಇದೆ ಹಾಗೆ ಹೀಗೆ ಅಂತ ಎಲ್ಲ ಹೇಳಿದರು.
ಹ್ಮ್ ಹ್ಮ್
ಆದರೆ ಮ್ಯಾಮ್ ತುಂಬ ಧೈರ್ಯ ಕೊಟ್ಟರು,
ಹ್ಮ್
ತುಂಬ ಭರವಸೆ ಇತ್ತು.
ಹ್ಮ್
ತುಂಬ ಚೆನ್ನಾಗಿ ನಮ್ಮನ್ನ ಟ್ರೀಟ್ ಮಾಡಿದ್ರು. ನಮಗೆ ತುಂಬ ಯೂಸ್ಫುಲ್ ಆಯಿತು ma'am.
Hmm thank you thank you so much News First ಜೊತೆಗೆ ಮಾತನಾಡಿದ್ದಕ್ಕೆ. Thank you so much ನಿಮ್ಮಿಬ್ರಿಗೂ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು I V F treatment ಬಗ್ಗೆ ಮತ್ತೆ ಫಿಸಿಕಲ್ ಫಿಟ್ನೆಸ್ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ ಅಂತ ತಿಳಿಸ್ಕೊಟ್ರು. Thank you so much ಇಬ್ಬರಿಗೂ.
thank you.
Thank you.
ವೀಕ್ಷಕರೇ, ನಿಮಗೂ ಕೂಡ ಏನಾದರೂ ಬಂಜೆತನದ ಸಮಸ್ಯೆ ಇದ್ದಲ್ಲಿ ನೀವು ಕೂಡ GarbhaGudi I V F ಸೆಂಟರ್ಗೆ ವಿಸಿಟ್ ಮಾಡಿ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಬಹುದು. ಅಡ್ರೆಸ್ ಈ ರೀತಿ ಆಗಿರುತ್ತೆ. GarbhaGudi I V F centre branches ಎಲ್ಲೆಲ್ಲಿದೆ ಅಂದ್ರೆ Hanumanthanagar, ಜಯನಗರ್, ಎಲೆಕ್ಟ್ರಾನಿಕ್ ಸಿಟಿ, ಮಾರತ್ಹಳ್ಳಿ, ಕಲ್ಯಾಣನಗರ್ ಹಾಗೂ ನಾಗರ್ಬಾವಿಯಲ್ಲಿ ಬ್ರಾಂಚಸ್ ಇದೆ. ಜೊತೆಗೆ ನ್ಯೂ ಬಿ ಎಲ್ ರೋಡ್ ಅಲ್ಲಿ ಕೂಡ ಬ್ರಾಂಚಸ್ ಇದೆ. ಇನ್ನು ಫೋನ್ ನಂಬರ್ ಅನ್ನ ನೋಟ್ ಮಾಡ್ಕೊಳ್ಳಿ, nine zero seven one two three four double zero five. ಮತ್ತೊಮ್ಮೆ ಹೇಳ್ತೀನಿ, nine zero seven one two three four double zero five.